ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಗೃಹ ಪ್ರವೇಶದ ಮೂರನೇ ಭಾಗನ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಗಂಗೆ ಪೂಜೆ ಆಗಿದ್ದು ಹಾಗೆ ಬಾಗಿಲು ಪೂಜೆ ಮಾಡಿ ಗೃಹ ಪ್ರವೇಶ ಆಗಿದ್ದಂಥ ವಿಡಿಯೋನ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಬೆಳಗ್ಗೆ ಈಗ ಐದು ಗಂಟೆ ಆಗಿದೆ. ಇವಾಗ ಪೂಜೆ ಥಿಂಗ್ಸ್ ಏನಿರುತ್ತೆ ಅದನ್ನೆಲ್ಲ ಇವಾಗ ಈ ಥರ ಬುಟ್ಟಿಯಲ್ಲಿ ಹೊತ್ಕೊಂಡು ಮನೆ ಹತ್ರ ಹೋಗ್ತಾ ಇದ್ದೀವಿ. ಮೂರು ಗಂಟೆಗೆ ಬೇಗ ಎದ್ದು ಎಲ್ಲರೂ ರೆಡಿಯಾಗಿ ಇವಾಗ ಮನೆ ಹತ್ರ ಬರ್ತಾ ಇದ್ದೀವಿ. ಬೇಗ ಬೇಗ ಗಂಗೆ ಪೂಜೆನ ಮುಗಿಸ್ಬೇಕು, ಯಾಕಂದರೆ ಐದೂವರೆಯಿಂದ ಆರೂವರೆ ತನಕ ಇದೆ ಗೃಹ ಪ್ರವೇಶಕ್ಕೆ ಟೈಮು. ಹಾಗಾಗಿ ನಮ್ಮ ಗೌರ ಆಂಟಿ, ಒನ್ ಆಂಟಿ ಅವರು ಕೂಡ ಬಂದಿದ್ದಾರೆ. ಒನ್ ಆಂಟಿ ನಮ್ಮ ಮನೆಯಲ್ಲೇ ಉಳ್ಕೊಂಡಿದ್ರು. ಗೌರ ಆಂಟಿ ಅವ್ರ ಮನೆಯಿಂದ ಆಂಟಿ ಚಿಕ್ಕಪ್ಪ ಇಬ್ಬರೂ ಬೇಗನೆ ರೆಡಿಯಾಗಿ ಬಂದಿದ್ದಾರೆ ಅವರೂ.
ಬೀಗ ಇಸ್ಕೊಂಡಿಲ್ಲ.
ಬೀಗ ಇಸ್ಕೊ ಬರ್ಲಿಲ್ವಾ? ಫೋನ್ ಮಾಡು. ತಂದಿರ
ಅವ್ರು ಹೆಸರು ಹೆಸರು ಗಂಡ
ಅವ್ರು ಬರ್ತಿದ್ದಾರೆ.
ಕೊಡವರು ಯಾರೀಗ?
ಕೊಡೋರು.
ಅಲ್ಲ, ಇದನ್ನ ಕೆಳಗಿಳಿಸ್ರೆ ಆಗಲ್ಲ ಅದಕ್ಕೆಮ್ಮ. ಅದನ್ನು ಕುಕ್ಕೆನಾ? ಅಲ್ಲ, ಅಲ್ಲಿ ಇದ್ರ ಮೇಲೆ ಬಾವಿ ಕಟ್ಟೆ ಮೇಲೆ ಇಟ್ಟರೆ ಆಮೇಲೆ ಇಟ್ಕೊಳಕ್ಕಾಗಲ್ಲ.
ಬಾವಿ ಕಟ್ಟೆ ಮೇಲೆ ಇಡೋದಾ?
ಸರಿ, ಪ್ಲಾಸ್ಟಿಕ್ ತೆಗಿತೀನಿ.
ಇದು ಹಗ್ಗ.
ಅವ್ರು ಅವ್ರ ಮನೆ ಅವರು ತೆಗಿಯೋದು ಬೇಡ ಅಂದ್ರೆ ಅಕ್ಕ ತೆಗೀರಿ.
ಬೀಗ ತೆಗಿ ಬರ್ರಿ.
ಬೀಗ ಹಾಕಿಲ್ಲ.
ಅಲ್ಲಿ.
ಕೀಟೆಂದಲ್ ತಾನ ತೆಗಿಯೋಣ.
ಕೊಡಿ. ಅವರು ಇಲ್ಲೇ ಬಿಡ್ತೀನಿ ಅಂದರು.
ಕೇಳಮಲ್ಲಿ ಕಿಟ್ಕೆ ಮೇಲೆ.
ಗೆರೆ ಬಂದೈತೆ ಮದುವೆ ಎಲ್ಲಿ ಅದ ಆ್ಯಂಗಲ್ ಹತ್ರ ಬಾ, ಕ್ಲಾರಿಟಿ ಇಲ್ಲ. ಮನಸ್ಸು ಆ ಕಡೆ.
ನಾನು ಇಲ್ದೆ ಹೆಂಗೆ ತೆಕ್ಕೋತಿದ್ದೀರ ನೋಡಿ ಅಮ್ಮನ ನೀವು. ಮಗಳನ್ನ ಬಿಟ್ಟು ತೆಕ್ಕೋತೀರಲ್ಲ.
ಆ ಕೈ ತಲೆ ಬಟ್ಟೆ ಎಲ್ಲ ಕಟ್ಕೊಂಡು
ಇಲ್ಲ, ನಾನು ಬಿಚ್ತೀನಿ. ಸ್ವೆಟರ್ ಬಿಚ್ತೀನಿ.
ನಾನು ಚಳಿ ಎಲ್ಲ
ದೀಪ ಹೋಗ್ತಿದ್ರಾ?
ದೀಪ ಹಾಕಿಲ್ಲ, ಅಲ್ಲೇ ಇದೆ ದೀಪ.
ಎಲ್ಲ ಕೆಲಸಗಳು ಕೂಡ ಬೇಗ ಬೇಗ ಆಗ್ತಾಯಿತ್ತು. ನಮ್ಮ ಚಿಕ್ಕಪ್ಪ ನಿಂಗೆ ಚಿಕ್ಕಪ್ಪ ಇದ್ದರು ಅಂದರೆ ಎಲ್ಲ ಕೆಲಸನೂ ಕೂಡ ಈಸಿಯಾಗಿ ಸಾಗ್ಬಿಡುತ್ತೆ. ಪ್ರತಿಯೊಂದು ಕೂಡ ಅವರಿಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಬೇಗ ಬೇಗ ಕೆಲಸ ಮಾಡಿ ಮಾಡಿ ಅಂತ ಒಂಥರ ಹುಮ್ಮಸ್ಸು ಇದು ಮಾಡ್ತಾರೆ ಅವರು. ಹಾಗಾಗಿ ಎಲ್ಲ ಕೆಲಸಗಳು ಕೂಡ ಆಗುತ್ತೆ. ಇನ್ನು ನಮ್ಮ ಒನ್ನ ಆಂಟಿ ಗೌರ ಆಂಟಿ ಇದ್ದರು ಅಂದರೆ ಯಾವ ಕೆಲಸನೂ ಅವರು ಮಾಡಲ್ಲ ಅನ್ನೋದೇ ಇಲ್ಲ. ಎಲ್ಲ ಕೆಲಸ ಮುಂದೆ ನಿಂತ್ಕೊಂಡು ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ ನಮ್ಮ ಆಂಟಿ, ನಮ್ಮ ಗೌರ ಆಂಟಿ, ಒನ್ನ ಆಂಟಿ. ನಮ್ಮ ಅಮ್ಮನ ಅಕ್ಕ ತಂಗಿರಾಗಿರೋದು ಯಾವುದೋ ಜನ್ಮದ ಪುಣ್ಯ ನಮ್ಮ ಅಮ್ಮಂದು ಅಂತಲೇ ನಾನು ಹೇಳ್ತೀನಿ ಯಾವಾಗಲೂ ಅಷ್ಟೇ. ಇತ್ತೀಚಿನ ದಿನಗಳಲ್ಲಿ ಅಕ್ಕ ತಂಗಿಯರ ನಡುವೆ ಬಾಂಧವ್ಯಗಳಿರಲ್ಲ. ಆದರೆ ನಮ್ಮ ಅಮ್ಮವ್ರದ್ದು ಜನ್ರೇಷನ್ ಆಗಿಲ್ಲ. ಒಬ್ರಿಗೊಬ್ರು ಒಂದು ದಿವಸನೂ ಬಿಟ್ಕೊಟ್ಟಿದ್ದು ನೋಡಿಲ್ಲ, ಒಂದು ದಿನ ಜಗಳ ಆಡಿದ್ದು ನೋಡಿಲ್ಲ. ಅಷ್ಟು ಒಂದು ಕ್ಲೋಸ್ ಇದೆ ಇರುವಂಥ ಅಕ್ಕ ತಂಗಿರು ನಮ್ಮಮ್ಮರು. ಆ ಅಕ್ಕ ತಂಗಿರು ಅಷ್ಟೇ ಅಲ್ಲ, ಅತ್ತಿಗೆ ನಾದಿನಿರು ಕೂಡ. ಈ ಕ್ಷಣದಲ್ಲಿ ನಮ್ಮ ಅತ್ತೆನ ಜ್ಞಾಪಿಸ್ಕೊಳ್ಳೇಬೇಕು. ನಮ್ಮ ಅತ್ತೆ ಇವತ್ತು ಈ ಗೃಹ ಪ್ರವೇಶಕ್ಕೆ ಬಂದಿಲ್ಲ. ನಮ್ಮ ರಮೇಶಣ್ಣ, ತುಂಗಕ್ಕ, ಮಧು, ತಾರಕ್ಕ, ವೀಣಕ್ಕ ಯಾರೂ ಬರಲಿಲ್ಲ. ಕಾರಣ ಏನಪ್ಪ ಅಂದರೆ ನಮ್ಮ ರಿಲೇಟಿವಲ್ಲಿ ಇವತ್ತು ಒಬ್ಬರು ದೈವಾಧೀನರಾದರು, ಅಂದರೆ ತೀರೋದ್ರು. ನಮ್ಮ ಅತ್ತೆಯ ಸ್ವಂತ ತಂಗಿ ಗಂಡ ತೀರೋಗಿದ್ರಿಂದ ಅವರೆಲ್ಲರೂ ಅಲ್ಲಿಗೆ ಹೋಗಲೇಬೇಕಾಯಿತು. ಇಷ್ಟೆಲ್ಲ ಕಾರ್ಯಕ್ರಮ ಅವರು ಮುಖಾಂತರ ನಡೀಬೇಕಾಗಿತ್ತು. ಅವ್ರು ಇಲ್ದಿರೋದು ತುಂಬಾ ಒಂಥರ ನನಗೆ ಯಾವ ಕೆಲಸನೂ ಅಷ್ಟು ಒಂದು ಸಮಾಧಾನ ಕೊಡಲಿಲ್ಲ. ಒಟ್ಟಾರೆ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾಯಿದ್ದೀವಿ. ಬಟ್ ರಮೇಶಣ್ಣ, ತುಂಗಕ್ಕ, ಅತ್ತೆಮ್ಮ ಇಲ್ದಿರೋದೇ ಸಂಭ್ರಮನೇ ಅನ್ನಿಸ್ಲಿಲ್ಲ ನಮಗೆ. ಇನ್ನೊಂದು ನಮ್ಮ ದಿಲೀಪಣ್ಣವ್ರ ಫ್ಯಾಮಿಲಿಯವರು ಯಾರೂ ಇಲ್ಲ. ಅವರು ಏನಕ್ಕೆ ಇಲ್ಲ ಅಂತಂದರೆ ಅವ್ರ ಮನೇಲಿ ನಮ್ಮ ದಿಲೀಪಣ್ಣ ಮಿಸಸ್ಸು ನಮ್ಮ ಮಂಜು ಇದ್ದಾರಲ್ಲ, ಅವರ ಹತ್ರದ ರಿಲೇಟಿವ್ ಮದುವೆ, ಅಲ್ಲಿಗೂ ಹೋಗಬೇಕು. ಈ ಕಡೆನೂ ನಮ್ಮ ದಿಲೀಪಣ್ಣ ಇಷ್ಟೆಲ್ಲ ಓಡಾಡಿ ಮಾಡಿ ಅವ್ನು ಕೂಡ ಇಲ್ದಿರೋದು ಒಂಥರ ಬೇಜಾರಾಗ್ತಾಯಿತ್ತು. ಎಲ್ಲರೂ ಅವರೆಲ್ಲರೂ ಇದ್ದಿದ್ರೆ ಇನ್ನೂ ಕೂಡ ಈ ಸಂಭ್ರಮ ಅಷ್ಟು ಚೆನ್ನಾಗಿರೋದು. ಬಟ್ ಆಮೇಲೆ ಆಮೇಲೆ ಎಲ್ಲ ಜನ ತುಂಬ ಬಂದರು. ಯಾರೇ ಬಂದರು ಯಾರೇ ಹೋದರು ಅವ್ರು ಇಲ್ದೇ ಈ ಒಂದು ಕಾರ್ಯಕ್ರಮ ನಮಗೆ ಅಷ್ಟೊಂದು ಸಂತೋಷ ಕೊಡಲಿಲ್ಲ. ಇವರು ನಮ್ಮ ಬಸವತ್ತೆಮ್ಮ ಅಂತೇಳಿ ನಮ್ಮ ನೇತ್ರ ಅವರ ಅತ್ತೆ ಆಗಬೇಕು ಇವರು. ಅವರು ನಮ್ಮೂರವರೇ ಆಗಿರೋದ್ರಿಂದ ಅವರೂ ಗಂಗೆ ಪೂಜೆಗೆ ಕರೆದ್ವಿ. ಅವರೂ ಬೇಗನೆ ರೆಡಿಯಾಗಿ ಬಂದರು. ಇನ್ನು ನಮ್ಮ ಪ್ರೇಮಕಯ್ಯ ಅವರೂ ಬೇಗನೆ ರೆಡಿಯಾಗಿ ಬಂದಿದ್ದಾರೆ.
ನಮ್ದು ನಮ್ಮದು ಹ್ಞೂ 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 ಅದೇ ಅದೇ
ಅಂದರೆ ಅವರು ನಮ್ಮ ದಿಲೀಪಣ್ಣವ್ರ ಮನೇಲಿ ಉಳ್ಕೊಂಡು ಅಲ್ಲಿಂದ ಬೆಳಗ್ಗೆನೆ ಬೇಗ ಎದ್ದು ಬಂದಿದ್ದಾರೆ.
ಅವ್ರು ಕೇಳಲ್ಲ, ಅದು ನಮ್ಮದು.
ಪೂಜೆ ಎಲ್ಲ ತುಂಬಾ ಸರಾಗವಾಗಿ ತುಂಬ ಚೆನ್ನಾಗಿ ನಮ್ಮ ಚಿಕ್ಕಪ್ಪನ ನೇತೃತ್ವದಲ್ಲಿ ನಡೀತಾ ಇದೆ.
ಅರ್ಶಿನ ಕುಂಕುಮ ಇಲ್ಲ ಇದ್ರೊಳಗೆ.
ಹೊಸಕರು ಬಂದಿದ್ದ ಎಲ್ಲಿದೆ?
ಇಲ್ಲ ಇದೆ.
ಹೊಸಕರು ಪೂಜೆ ಮಾಡ್ಕೊಂಡು ಆಮೇಲೆ ಬಾಗಿಲು ಪೂಜೆ ಮಾಡ್ಕೊಂಡು ಒಳಗೆ ಹೋಗುದು, ಆಯ್ತಾ? ಗಂಗೆ ಪೂಜೆ ಬೇಗ ಮುಗಿಸಿ, ಐದೂವರೆ ಆತಲ್ಲ, ಮತ್ತೆ ಯಾಕೆ ಲೇಟ್ ಆಯ್ತಲ್ಲ? ಆರು ಗಂಟೆ ಯಾಕೆ ಬಂತು? ನಾಲ್ಕು ಗಂಟೆಗೆ ಫೋನ್ ಮಾಡಿದ್ರಂತೆ.
ಹ್ಮ್.
ಹಾಂ,
ಕೇಳಕ್ಕೆ ಅದು ಕ್ಲೀನ್ ಮಾಡಕ್ ಮಾಡೋದೇ ಹೆಂಗೆ?
ಒಳಗಡೆ ಕ್ಲೀನ್ ಮಾಡೋದಾ? ಅಲ್ಲಿ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ.
ಅದೇ ಮಾಡಿದ್ದು, ಅದಕ್ಕೆ ನಿಮ್ಮ ಕೇಳಕ್ ಫೋನ್ ಮಾಡಿದ್ದಾರೆ.
ಹ್ಮ್.
ಹಾಂ ಸರಿ ಸರಿ, ಬೇಗ ರೆಡಿ ಮಾಡ್ಕೊಳ್ಳಿ, ಆಯ್ತಾ?
ಅಂತ ಎಲ್ಲಾರು ಬಿದ್ದು
ರಂಗೋಲಿ ಹಾಕ್ಬ ಹಾಕ್ಬೋದು.
ಹಾಕ್ಬೋದಾ ರಂಗೋಲಿ?
ಹಾಕ್ಬೋದು.
ಅಕ್ಕಿ ಅಲ್ಲಿ ಬೇಡ ಅಂದ್ರಲ್ಲ ಅವ್ವ, ಇಟ್ಟರು.
ಒಂದು ಸೇರು ಅಕ್ಕಿ, ಒಂದು ಹತ್ತು ಬೆಲ್ಲ ರೆಡಿ ಮಾಡ್ಕೊಳ್ಳಿ ಅಲ್ಲಿ ಬಾಗಿಲು ಗಿಡಕ್ಕೆ. ಬೆಲ್ಲ, ಒಂದು ಸೇರು ಅಕ್ಕಿ ಆಯ್ತಾ? ಒಂದು ಸೇರು ಅಕ್ಕಿ ಮೇಲೆ ಒಂದು ಹತ್ತು ಬೆಲ್ಲ
ಅಕ್ಕಿ ಅಕ್ಕಿ ಕೊಡ ಮೇಲೆ
ನಾ ಬರ್ಲಾ? ಮಾಡ್ತೀನಿ.
ಹೇಳ್ದ
ಮನೆ ತೋರ್ಸೋಣ ಅಂತ ಬಂದೆ, ನಂಗೆ ಬೇರೆ ಕಡೆ ಕಾರ್ಯಕ್ರಮ ಇದೆ, ಹಂಗಾಗಿ. ಇವ್ರು ಜಾಸ್ತಿ ಬಂದಿರಲ್ಲ ಇವರು. ಹಾ, ಇವರು ಕಳಸಾಪುರದಿಂದ ಬಂದರು. ಇವತ್ತು ಇವತ್ತೆಲ್ಲ ಫುಲ್ ಬಿಜಿ, ಎಲ್ಲ ಕಡೆ ಕಾರ್ಯಕ್ರಮ ಇತ್ತು. ಹಂಗಾಗಿ ಇವ್ರಿಗೆ ತೋರ್ಸೋಣ ಅಂತ ಬಂದೆ. ಹೌದು ಹೌದು, ಹಂಗಾಗಿ ಮಾಡಿಸಿ ಹೋಗ್ತಾರೆ.
ದೇವ್ರ ಮನೇಲಿ.
ಬಟ್ ಬರ್ಲಾ ನಾನು? ಮತ್ತೆ ನಾಳೆ ಬೆಳಿಗ್ಗೆ ಮು- ಬೇಗ ಬನ್ನಿ ಆಯ್ತಾ? ಏನು ಗೊತ್ತಾಗಿಲ್ಲ ಫೋನ್ ಮಾಡಿ, ಹಾ. ಬರ್ತೀನಿ ಆಯ್ತಾ? ಮಾಡ್ತಾರೆ.
ಅಲ್ಲೊಂದು ಸ್ವಲ್ಪ ನೀರು ಕಳೆಯುವ.
ಅವ್ರು ಬರಲ್ವಾ? ಬರ್ತೀನಿ ಅಂದ್ರಲ್ಲ ಪೂಜೆಗೆ.
ಇವರೇ ಬರ್ತಾರೆ.
ಸತ್ಯನಾರಾಯಣ ಸ್ವಾಮಿ ಪೂಜೆ ಅವ್ರು ಬರ್ತೀನಿ ಅಂದ್ರು.
ಇಲ್ಲ ಇಲ್ಲ, ಅವರು ಅಲ್ಲಿ ಇನ್ನೊಂದ್ ಕಡೆ ಹೋಗ್ತಾರೆ.
ಹೌದಾ?
ಇವ್ರು ಮಾಡ್ತಾರೆ, ಸತ್ಯನಾರಾಯಣ ಜನ ಮಾಡ್ತಾರೆ.
ಸಾಯಂಕಾಲ ಈಗ ಇವರೆಲ್ಲ ಮಾಡಿ ಹೋಗ್ತಾರ.
ಈಗ ಪ್ರವೇಶ ಮಾಡಿಸಿ ಎಲ್ಲ ಮಾಡ್ಬಿಟ್ಟು ಹೋಗ್ತಾರೆ. ಹೋಗಿ ಅವ್ರ ಮನೆಗೆ ಹೋಗಿ ಪ್ರಸಾದ ಗಿಸಾದ ಎಲ್ಲ ತಗೊಂಡು ಎಲ್ಲ ಮಾಡ್ಕೊಂಡು ಇಲ್ಲಿ ತಿರ್ಗಾ ಬಂದು ನೀವು ಸತ್ಯನಾರಾಯಣ ಪೂಜೆ ಮಾಡಿಸಿ ಹೋಗ್ತಾರೆ.
ಹೌದಾ?
ಆಯ್ತಾ? ಆಯ್ತು, ಬರ್ಲಾ?
ಇದು ಕರಂಡಿ.
ನಾನು ಅವರ ಅಣ್ಣನೇ.
ಹೌದಾ?
ಒಂಬಳೆ ಒಂಬಳೆ ಒಂಬಳೆ.
ಅವ್ರ ಅಣ್ಣ. ನಾವಿಲ್ಲಿ ಕೋಟೆಯಲ್ಲಿ ಇರೋದು.
ಹೌದಾ? ಅದೇ ಚೆನ್ನಾಗಿ ಮಾಡ್ಕೊಟ್ರೆ ಆಯ್ತು ಅಷ್ಟೇ.
ಮಾಡ್ ಮಾಡ್ಕೊಡ್ತಾರೆ ಚೆನ್ನಾಗಿ, ಚೆನ್ನಾಗಿ ಮಾಡ್ತಾರೆ.
ಒಳ್ಳೆ ಒಳ್ಳೆ.
ನಮ್ಮ ಕಾರ್ಯಕ್ರಮಕ್ಕೆಲ್ಲ ಬರ್ತಾರೆ ಅವ್ರು.
ಅದಕ್ಕೆ ಚೆನ್ನಾಗಿ ಮಾಡ್ಕೊಟ್ರೆ ಆಯ್ತು ಅಷ್ಟೇ.
ಮಾಡ್ತಾರೆ ಮಾಡ್ತಾರೆ. ಬರ್ಲಾ?
ಹಾಂ.
ಒಂಬಳೆ ಒಂಬಳೆ ಕುಯ್ಯಕ್ಕೆ ಇದು.
ಟಿಪಾಯಿ ಟಿಪಾಯಿ.
ಏ, ಅಷ್ಟೊಂದು ಬೇಡ ಕಣೆ ಒಂಬಳೆ.
ಬಾಳೆಕಂದೆಲ್ಲ ಇಟ್ಟು.
ಒಂಬಳೆ ಕೂಡ ಇಲ್ಲಿ ಕುಯ್ಬೇಕಲ್ಲ ಮತ್ತೆ.
ಅವ್ರಿಗೆ ಯಾಕಕ್ಕ ಅಷ್ಟು ಉದ್ದ ಬಟ್ಟೆ ತೆಗಿತೀಯ?
ಉದ್ದ ಬೆಳೆಯರಿಗೆ
ಉಳಿಯಲ್ಲ, ಓಡಾಡಲ್ಲ ಅವಳು.
ಅಲ್ಲ.
ಆಮೇಲೆ ಹೊಲಿಗೆ ಬಿಚ್ಚಬೋದು ಕಟ್ ಹೊಲ್ಸಿದ್ರೆ.
ಇದು ಮಾಡಿ ಇದು ಮಾಡಿದ್ವಲ್ಲ ಆ ಥರ.
ಇರ್ಲಿ ಬಿಡು, ಅವು ಸುಮ್ಮನೆ ಇಟ್ಟಿಟ್ಟೆ ಸಣ್ಣಕ್ಕಾಗ್ತವೆ. కొంచెం ದೊಡ್ಡವತ್ತಂದ್ರೆ ಮುಂದಕ್ಕಾರ ಹಾಕ್ಬೋದು. ಅದು ಮುಂದಾಲೋಚನೆ.
ಬಿಡು ಬಿಡು ಬಿಡು, ನಡೆಯೋ ಮೇಲೆ ಎತ್ತಿ ಸವರ್ಕೊಂಡ್ ಬರ್ತೀಯಲ್ಲ.
ಸೈಡಿಗೆ ಕಟ್ಟಿ ಅದು ಮುಂದಕ್ಕಾರ ಹಾಕ್ತಾರ. ಸೈಡಿಗೆ ಹಾಕಿ ಓಪನ್ ಇರೋದು.
ಎಲ್ಲಿ ಎಲ್ಲ ತೂತು ಇದೆ.
ಉದ್ದ ಆಗುತ್ತೆ ಅಂತ ನಾನು ಇದು ಮಾಡಿದೆ.
ಇದು ಕೊಡಿ. ಕಳ್ಸಕ್ಕೆ ಇದು ಮದುವೆ ಇಲ್ವಾ?
ಹಿಡ್ಕೊಳ್ಳಿ ಹಿಂಗೆ.
ಅಲ್ಲ, ಇದು ಕಳಸ
ನೋಡಲ್ಲಿ.
ಅಲ್ಲಿ ಅಲ್ಲಿ
ಕೊಟ್ನಲ್ಲ ವಾಸ.
ಯಾವತ್ಕೋ ಇಲ್ಲಿದಾವೆ ಸಿಕ್ಸಕ್ಕೆನ.
ಅದಕ್ಕೆ ಹಾಂ, ಇವು ಬೇಕು.
ಒಂಬಳಿಗೆ. ಸೇವಂತಿಗೆ ಇಲ್ಲಿದಾವೆ.
ಬೇಗ ಬೇಗ ಪೂಜೆ ಮಾಡಿ, ಟೈಮ್ ಆಯ್ತಲ್ಲ. ಅಮ್ಮಲ್ಲ ಒಳಗೋಯ್ತು.
ಹಿಂಗೆ ಹಿಂಗೆ ಕಟ್ ಮಾಡ್ಕೊಳ್ಳ ಹಿಂಗೆ ನೋಡಿ ಕಾಣುತ್ತೆ.
ಕಟ್ ಮಾಡ್ಬೇಕಾ? ಕಟ್ಟ ಕಟ್ಟೆ ಮಾಡೋದಾ?
ಮತ್ತೆ ಇದೇ ಮಾಡ್ತೀರ ಅದು ಬಂದರೆ ಹಂಗೆ ಹಂಗೆ ಮಾಡಿ.
ಶರ್ಟ್
ನಾನು ನೀವು ಮುಟ್ಕೊಳ್ಳುವ.
ಹಾಂ.
ಇದು ಬೇಕಲ್ಲ ಕರಡಿ.
ಕನ್ನಡಿ.
ಇದಕ್ಕೆ ಇದಕ್ಕೆ
ಕನ್ನಡಿ.
ಹಿಡ್ಕರಿ, ಹಿಂಗೆ ಇಟ್ಕೊಳ್ಳಿ.
ಗ- ಗಂಗಮ್ಮನ ಕಳಸಕ ಪೂಜೆಗ.
ಗಂಗಮ್ಮ ಕಳಸ್ಕೆ ಇಟ್ಟು.
ಕನ್ನಡಿ ಎಲ್ಲೈತೆ?
ಒಂದು ಬೆಲ್ಲದ ಚಲಿ ಇಲ್ಲೇ ತೋರಿಸಿದ್ರು ನಿಮ್ಮ ಮನೆಯವರು. ಅದಕ್ಕೆಮ್ಮ ಅಲ್ಲಿ ಸೇರ್ ಮೇಲೆ ಅದಕ್ಕೆ ದಪ್ಪದ ತಂದಿಲ್ವ ಬೆಲ್ಲದಚ್ಚ?
ಇದಾವೆ.
ಇವೇ ಅದಕ್ಕೆಮ್ಮ, ಇವೇ. ನಾನು ಅಲ್ಲಿ ಒಂದು ಐದು ಒಳ್ಳೆ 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 ತಂದೆ.
ಕವರಲ್ಲಿ ರಾತ್ರಿ ಉಳ್ದ ಕವರಲ್ಲ ಒಟ್ಟಿಗೆ ಕಟ್ಟಿದ್ದು ತಂದಿಲ್ವಾ? ಅಲ್ಲೇ ಬಿಟ್ಟು ಬಂದ.
ತೂತ ಮಾತ್ರ ಹಾಕ್ಬೇಡಿ, ಸಣ್ಣವಾದ.
ಕೊಡ್ರಿ.
ಅದು ಇವು ಒಳ್ಳೆ ಕೊಡೋರಿಗೆ ನಾನು ಕೊಡೋದು ಇವು ಓಕೆ. ಪೂಜೆಗೆ.
ಪೂಜೆಗೆ ಅವು ಹಸ್ರಾವು ಕೊಡ್ಬೇಕು ಅಂತ.
ಇದು ಕಡೆ ಮತ್ತೆ ಅರ್ಶಿನ ಕುಂಕುಮದ ಬಟ್ಲು ಬೇಕಲ್ಲ ಇಲ್ಲಿಗೆ. ಅವ ನೆನ್ನೆ ಸ್ನಾನ.
ಕೇಳು ಹುಳಿ ಸುಚ್ಕೆಯ ಕೊಟ್ಟಿದ್ದೆ ಅವರು ಎಲ್ಲಿಟ್ಟು?
ಅದು ಅರ್ಶಿನ ಕುಂಕುಮ ಜಾಸ್ತಿನೇ ಇತ್ತು, ನಾನು ಇಟ್ಟೆ ಒಳಗಡೆ. ಅಯ್ಯೋ, ಅಲ್ಲಿ ಬೇಕಲ್ಲ ಮತ್ತೆ. ಹ್ಮ್, ಅದು ಕೊಟ್ಟಿದ್ದೀನಿ. ಅವಲ್ಲ, ಇನ್ನು ಇನ್ನು ಜಾಸ್ತಿ ಇತ್ತಪ್ಪ. ನನ್ಗೆ ಯಾರೋ ಕೊಟ್ಟರು, ಇಟ್ಟೆ ನಾನು ಪ್ಲೇಟಾಗದ ಅಷ್ಟೇ ಕುಂಕುಮ. ಅವಲ್ಲ ಕಣ್ರಿ.
ವೈಟೆ ಉದ್ಬತ್ತಿ ತಿಕ್ಕಂಡ್ರ ಕರ್ಪೂರ ತಗೊಂಡ್ರ? ಕರ್ಪೂರ ಕೊಡ್ರಿ.
ತನು ಅಲ್ಲಿ ಹೋಗಿ ಮೊಬೈಲ್
ಕೊಡ್ತು ಕೊಡ್ತು.
ಎಲ್ಲಿ ಕೊಡಲಿ? ಅಲ್ಲಿ ಕೊ ಅಲ್ಲಿ ನಿಂತ್ಕೊಂಡ್ಲಾ?
ಅಲ್ಲ, ಅಲ್ಲಿ ರಂಗೋಲಿ ಬಿಡಿಸೋತಕ್ಕೆ.
ರಂಗೋಲಿ ಬಿಡ್ಸ ಅಲ್ಲಿ ಫೋನ್ ಇಲ್ವಾ?
ಅಲ್ಲಿ ಬಿಡಿಸ್ತೈತೆ ನಾವು ಬಿಡು, ಅಲ್ಲಿ ಬಿಡಿಸ್ತೈತೆ. ಪುನಿ ನಂಬರ್ ಇದೆ ನಿನ್ನ ಹತ್ರ? ಹ್ಞೂ ಬಿಡಿಲ್ಲ, ಒಂಚೂರು ಫೋನ್ ಮಾಡಿ. ನಾನು ಮೊಬೈಲ್ ಬಿಟ್ಟು ಬಂದೆ. ಎಲ್ಲಿ ಒಂಚೂರು ಹೇಳ್ತೀನಿ.
ದೀಪ ಹಚ್ಚಿದ್ರಾ?
ದೀಪ ಹಚ್ಚಿಲ್ಲ, ಅಲ್ಲೇ ಇದ್ದಾವೆ ದೀಪ.
ರೊಕ್ಕ ಸಿಗ್ತಾ?
ಹ್ಞೂ, ತಂದಿದ್ದೆ.
ಕೊಡ್ಡೇ ಇಲ್ಲ. ಪಟ್ನ ಯಾರು ಕೇಳಿದ್ರೆ ಕೊಡಬೇಕು ಎಲ್ಲರ ಒಣಗಿ ಕಾರ್ತಿಕ್ ಹೊಡ್ಕೊಂಡೇ ಬಂದ್ರ ಇಲ್ವಾ?
ಕರಿ.
ಹೌದಾ?
ಏಯ್.
ಅದನ್ನ ಕೊಟ್ಟು ಅದನ್ನೇ ಬೆಳಕ್ ಬೆಳಕ್ ಬೆಳಕ್.
ಬರ್ರಿ, ಯಾರು ಬೇಗ ಬೇಗ ಬರ್ರಿ. ಪಂಚೆ ಸುತ್ತಿದೆ ನೋಡು.
ಹಾಕಿದೆಯಾ?
ಹಾಕಿದಾರೆ ಹಾಕಿದಾರೆ.
ಬಂತಾ?
ಸೀರೆ ಮೊದಕ್ಕೆ
ಹೂ ತಗೊಂಬಂದು ಪೂಜೆ ಮಾಡಿ ಫಸ್ಟ್ ತಗೊಂಡೋಗಿ ಭಟ್ರು ಕೇಳು ಹೆಂಗೆ.
ಇಲ್ಲ.
ಖಾಲಿ ಬಂದೆರಡ ನೀರ
ತೊಳಿಬೇಕಂತಂದ್ರೆ
ಅಲ್ಲ, ಭಟ್ರು ಕೇಳಿ ಫಸ್ಟ್ ಗಂಗೆ ಹೋಗದ ಹಸು ಹೋಗದ?
ಹಸು ಹಸು ಇಲ್ಲಿ ಪೂಜೆ ಮಾಡ್ಬೇಕು.
ಹೋಗ್ಬೇಕು ತಾನೆ, ಗಂಗೆ ಹೋಗ್ಬೇಕು.
ಒಂಚೂರು ಕೆಳಕ್ಕೆ ಇಳ್ಕ, ಒಂಚೂರು ಕೆಳಕ್ಕೆ ಇಳ್ಕ, ಕಾಲ್ ತೊಳಿತೀವಿ.
ರಂಗೋಲಿ ಹೋದ್ರ ಬಿಡು.
ನಾ ಅಲ್ಲೇ ಬಂದು ಪೂಜೆ ಮಾಡ್ಬೇಕಂತ ಒಳಗೆ.
ಒಳ ಒಳಗ್ ಪೂಜೆ ಮಾಡ್ಬೇಕಂತ.
ಇಲ್ಲಿ ಮನೆ ಒಳಗಡೆ ಬರ್ಲಿ.
ಮಳೆ ಒಳಗೆ
ಪೂಜೆ ಅಲ್ಲಿಗೆ ಬರ್ಲಿ ತಡಿ, ಖಾಲಿ ನೀರ್ ಹಾಕಿದ್ದಾರೆ.
ಗೋಡೆ ಹಾಕಿದ್ರ?
ಖಾಲಿ ನೀರು ಹಾಕಿ.
ಫಸ್ಟ್ ಇದು ಇದು
ಕೊಡಕ್ ಹೋಗು ಅದೇ ಗಂಗಮ್ಮ ಉತ್ಕೊಂಡ್ರ.
ಏನಾಗಲ್ಲ ಬಿಡ, ಏನಾಗಲ್ಲ ಸುಮ್ಮನೆ ನಾನು ಏನಾಗಲ್ಲ ಸುಮ್ಮನೆ.
ಅಲ್ಲೇ ಅಲ್ಲೇ ಅಲ್ಲೇ
ಜೀರೋ ಪಾಯಿಂಟ್ ಸಿಕ್ಸ್ ಆದ್ರೆ ಕ್ಲಿಯಾರಿಟಿ ಬರಲ್ಲ.
ಯಶೋದ ಜಲ.
ಪೂಜೆ ಮಾಡಿದ್ದೇನವ? ಪೂಜೆ ಮಾಡಿ ಹೋಗಿದ್ದೆ.
ಹಣಿ ಕುಂಕುಮ ಎಲ್ಲ ಇಟ್ಕೊಂಡಿದ್ದೀರ?
ನನಗೆ
ಇರ್ಲಿ ಬಿಡಿ.
ಅಲ್ಲ, ಇವು ಈ ಬತ್ತಿ ಗಟ್ಟಿ ತರ್ಸಕ್ಕ ಅಂದಿ ಇವ್ರು. ಈ ಬತ್ತಿ ಹಚ್ಬೇಕಾಯ್ತು, ಈ ಬತ್ತಿ ಹಚ್ಚಿ ಹಾಕಿಸ್ತಾ.
ಬೈದಿಲ್ಲ.
ಇವತ್ತಿ ನೋಡ, ಅಲ್ಲಿ ನಂದೇ ಹೋಗಿದ್ ಕಣೆ.
ಮುರಳಿ ಬರ್ಬರ್ ಬೇಗ ಊದ್ಬತ್ತಿ ಹಾಕಿ.
ಹಾಕು ನೀವು ಹಾಕು.
ಹೋಗ್ಬನ್ನಿ, ಹಾಕೋಗ್ಬನ್ನಿ ಟೈಮ್.
ಈ ಕಡೆ- ಈ- ಈ- ಈ ಕಡೆ ಬರ್ರಿ ಬಾ. ಹಾಕಿ ಊದ್ಬತ್ತಿ ಹಾಕಿ. ಒಳ್ಳೇದಾಗ್ಲಿ.
ಏನ್ ಹೇಳು?
ಬೇಗ ತಾಳಿ.
ನೀನೇ ಓದ್ತಾ.
ನೀರು ಮೇಲೆ ನೀರು ಹಾಕೋದೇನು ಬೇಡಲ್ಲ.
ಎಲ್ಲಿಗೆ?
ಹಸಿಗೆ ನೀರು.
ಬೇಡ, ನೀರು ಬೇಡ, ಮೇಲೆ ಬೇಡ.
ಬೆಳತೀಯ
ಇವ್ರಿಗೂ ಬೆಳಗ್ಸಂಗೆ ಒಂಚೂರು ಹೋಗಿ ಹೋಗಿ ಬೆಳಗ್.
ಹಂಗೆ ಹಿಂಗ್ ಬೆಳಗು.
ಹಂಗೆ ಬೆಳಗ್ಗೆ ಇವ್ರು ಕೊಡು ಕೊಡು ಹಿಂಗೆ.
ಎಲ್ಲಿ ಪೂಜೆ ಮಾಡ್ಬೇಕಲ್ವಾ?
ಈ ಮೂರು ಜನ ಇಟ್ಕೊಂಡು ಬೆಳಗ್ರತ್ಲೆ ಹೋಗ್ ಮನಸ್ಸು ನೀನು.
ಬೇಗ ಬೇಗ ತಗೊಳ್ರಿ. ಮೂರ್ ಜನ ಹಂಗ ಅಂದ್ರಿ.
ಓಕೆ, ಕೈ ಕೊಟ್ರೆ ಆಯ್ತು ಆಯ್ತು ಬನ್ನಿ.
ನಿಧಾನ ನಿಧಾನ.
ಬೆಳಗ್ಗೆ ಹಿಡ್ಕ ಕಳಸ.
ಸುಮ್ಮನೆ ರಜೆ.
ತಿಕ್ಕೊಂಡು. ಇದೆಲ್ಲ ಬಾ ನೀನು ಇಲ್ಲಿ.
ಆಮೇಲೆ ತಿಕ್ಕೊಂಡು ಇದಕ್ಕೆ ಇಟ್ಟಿರು.
ಅಲ್ಲಿ ಅಲ್ಲಿ ಯಾವ್ದು ಇತ್ತು ನೋಡು.
ಅದು ಕೊಡಕ್ಕ
ಪಿಂಕ್ ಇಲ್ಲೆಲ್ಲ ಇತ್ತು.
ನೋಡು ಅಲ್ಲಿ ಚೆನ್ನ ಇಟ್ಕೊಳ್ಳಿ ಅದನ್ನೇ.
ನಮಸ್ಕಾರ ಮಾಡು. ಕೊರ್ಪ ಅಲ್ಲಿದ್ದು ಕಚ್ಚ ಕೇಳಿದ್ರೆ ಆರ್ತಿ ಆರ್ತಿ ಯಾರು ಮಾಡಿ?
ಆಯ್ತು ಆಯ್ತು.
ಅತ್ತಿಲ್ಲಿ
ಅಲ್ಲಿ ಬೆಳಗು ಹಂಗೆ ಕೊಡಕ್ಕೆ ಬೆಳಗ್ಗೆ ಹಿಂಗೆ ಹಿಡ್ಕ.
ನೀವು ಮುಂದೆ.
ಹಿಂಗೆ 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 ತಿರ್ಬೇಕು, ಹಿಂಗೆ ಬಲಗಡೆ ಹಿಂಗೆ ಹಿಂಗೆ ತಿರ್ಬೇಕು ನೀನು. ಹಾಂ, ಹಂಗೆ, ಹಾಂ ಹಂಗೆ ಕರೆಕ್ಟ್.
ಮೂಲೆ ಹಂಗಂಗಾಗಿ
ಕಾಣುತ್ತೆ ಬಿಡಮ್ಮ, ವೈಡ್ ಆಂಗಲ್ ಅಲ್ಲಿ ತೆಗಿತಾರೆ.
ಸೀರೆ ಒಂಚೂರು
ಫೋಟೋ ಕೊಡವ.
ಕಲಸ ಕಲಸ ಇಟ್ಕೊಂಡು ಆಯ್ತು. ಆರ್ತಿ ಜೊತೆಲೇ ಇರಲಿ.
ಕೊಡಿ, ನಾನು ಹಿಡ್ಕೋತೀನಿ. ತಗೋ ಮನಸ್ಸು, ವಿಡಿಯೋ.
ಇಟ್ಕೊಳ್ಳ ನೀನು ಫೋಟೋ ಹಿಡ್ಕ ಹಾಕಿ ಇದು.
ಅಡ್ಡ ಆಯ್ತು. ಆ ಕಡೆ ಹೋಗು, ಆ ಕಡೆ ಹೋಗು, ನೀವು ಹೋಗು.
ಹೋಗದಾ ಹೋಗದಾ?
ಅಲ್ಲ, ಬಾಗ್ಲು ಎದುರು ನಿಂತ್ಕೋಬೇಕು, ಒಳಗೆ ಹೋಗಂಗಿಲ್ಲ.
ಎಲ್ಲಿ ನಿಂತ್ಕೋಬೇಕು?
ಹಿಂಗೆ ಎದುರು ನಿಂತ್ಕೊಳ್ಳಿ.
ಆರತಿ ಬೆಳಗ್ಲಿ.
ಹೋಗು, ಏನಾಗಲ್ಲ, ತಂಗ ತಂದು ಪರವಾಗಿಲ್ಲ.
ಅಲ್ಲ, ಆರತಿ ಬೆಳಗ್ಗೆ ಅಂತ ಹೋಗಿ ತಡೀರಿ.
ಇದು ಊದ್ಬತ್ತಿದ್ದಲ್ಲ ಇಲ್ಲಿ.
ಹಾಂ.
ಇದೇ ಇಲ್ಲ. ಹಾಂ ಬರ್ರಿ. ಹಾಂ, ಫಸ್ಟ್ ಕಳಸ ಬರ್ರಿ, ಗಂಗೆ ಬರ್ರಿ, ಗಂಗೆ ಗಂಗೆ ಬರ್ರಿ.
ಬರ್ರಿ ಬರ್ರಿ.
ಧ್ಯಾನಂ ದಕ್ಷಿಣಾಮೂರ್ತಿ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಚಕ್ರತಂ ವಂದೇ ಭಗವಂತ ಚತುಷ್ಪದಿ ಗುಣಾಲಂಕರಣಾಯ
ಹಾಂ, ನೀ ಬರವ. ಫೋಟೋ ಫೋಟೋ ಬನ್ನಿ ಬರ್ರಿ, ನೀನು ಬನ್ನಿ. ಇವೆಲ್ಲ ವೀಡಿಯೋ ಮಾಡಬೇಕಾಗಿತ್ತು.
ನೀವು ಮನೆಯ ಯಜಮಾನ ನೀವೇ ಅಮ್ಮ ಹೊಸ್ಲು ಪೂಜೆ ಮಾಡ್ಕೊಂಡು ಕಲಸ ಇಟ್ಕೊಂಡು ಯಾರ ತಲೆ ಮೇಲೆ ಯಾರು ಕೊಡ್ಲಿ, ಇವೇ ತಾನೆ?
ಹಾಂ, ಅಲ್ಲೇ ಮಾಡಿ. ಅಮ್ಮ. ಅಲ್ಲ, ಅವರಮ್ಮನ.
ಹ್ಞೂ, ಇಡಿ ಇಡಿ ಇಡಿ. ಹ್ಞೂ, ಅರ್ಶಿನ ಆ ಕಡೆಗೆ ಆ ಕಡೆ.
ಕರ್ಪೂರ ಕರ್ಪೂರ ಇಡೀತವ ಇದೆಯಾ?
ಕರ್ಪೂರ ಇದೆ. ಹ್ಞೂ, ಕುಂಕುಮ ಇಡಿ, ಅಕ್ಷತೆ ಕಾಲಿಡಿ. ಕುಂಕುಮ ಚೂರ್ಣ ಸ್ವಲ್ಪ.
ಅಲ್ಲೇ ಇದಾವೆ ಯಾಕಮ್ಮ? ಏನು ಕೊಡು, ಹೂ ಕೊಡು ಒಂದು.
ಫೋಟೋ ಬಿಡು. ಕರ್ಪೂರನ ಬೆಳಗಿಸಿ.
ಬಳಸ್ತೀನಿ, ಬಳಸ್ತಾ ಇದೆ, ಅದನ್ನ ಇಡ್ತಾ ಇದೆ. ಸಿಕ್ಬಿಡಿ ಅದು ಆ ಕಡೆ ಎಲ್ಲ.
ಅಲ್ಲಿ ಅಲ್ಲೇ ಕಳ್ಸಕ್ಕೆ ಚಿಕ್ಕ.
ಕಳ್ಸಕ್ಕೆ ಸಾಕು, ಕಳಿಸ್ತಾನಿರೋ.
ಈ ಈ ಕಡೆ ಕೊಡಿ, ಈ ಕಡೆ ಈ ಕಡೆ ಕೊಡು, ಈ ಕಡೆ ಇಟ್ಕೊಂತಾರೆ. ಹಾಂ, ಹಂಗೆ ಹಂಗಿಡ ಹಂಗೆ.
ದ್ವಾರಲಕ್ಷ್ಮೀ ದೇವತಾಭ್ಯೋ ನಮಃ. ಓಂ ಹಿರಣ್ಯ ಪಾತ್ರಂ ಹಿರಣ್ಯ ಪಾತ್ರಂ ಏಕತಾ ಬ್ರಹ್ಮಣೋಪರತಿ ಏಕದೈವ ಯಜಮಾನಾಶಿ ಸಾಯಂಕಾಲ ಸರ್ವ ದ್ವಾರಲಕ್ಷ್ಮೀ ದೇವತಾಭ್ಯೋ ನಮಃ.
ಇಬ್ರು ಇಬ್ರು ಇಟ್ಕೊಂಬಿಡಿ ಆಯ್ತಾಗಿ, ಒಟ್ಟಿಗೆ ಮುಗೀತದೆ.
ವೇದೋಕ್ತ ಕರ್ಪೂರ ನೀರಾಜ ಮಂಗಳಯಾನ ಸಮರ್ಪಯಾಮಿ. ಅಕ್ಷತೆ ಕಾಳು ಅದ್ರ ಮೇಲೆ ಹಾಕಿ ಮೇಲೆ ಹಾಕಿ.
ಹಾಂ, ಅದ್ರ ಮೇಲೆ ಸೇರ್ ಇರಲ್ವೇನ್ರಿ?
ಇಲ್ಲ, ಹತ್ಲ ಮೇಲೆ ಹಾಕಿ, ಹತ್ಲ ಮೇಲೆ ಹತ್ಲ ಮೇಲೆ ಹಾಕಿ.
ಪಾವು ತಂದಿರಲ್ಲ.
ಅವ್ರು ಪಾವೇ ಸರ ಕೇಳಿದ್ದು,
ಹೇಳಿದ್ದೆ ಪಾವು.
ಹಾಂ, ಪಾವೇ ಹೇಳಿದ್ದ.
ಪಾವು ಸರ ಕೇಳಿದ್ದು.
ಹ್ಞೂ, ತಗೊಳ್ಳಿ.
ಹ್ಞೂ.
ಸ್ವಾಮಿ, ಮಳೆ ತಂದಿದ್ದಾರೆ ಹೆಂಗ ನೋಡಿ.
ನೋಡ್ತೀನಿ ನೋಡ್ತೀನಿ, ನಾನು ಈಗ ನೋಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಬಾಕ್ಸ್ ಹಂಗಿದ್ರೆ ಬನ್ನಿ.
ಇಲ್ಲ, ಅವ್ರು ಹೇಳಿದ್ರು ಮಳೆಯಾ.
ಕಳಿಸ್ತೀನಿ ಅಂತ ಹೇಳಿದ್ರಾ?
ಇಟ್ಕೊಳ್ಳವ ಯಶೋದ, ಇಟ್ಕ ಕಳ್ಸು.
ಕಳಿಸಿರ್ತಾರೆ ಬನ್ನಿ ಬನ್ನಿ. ಕಳಸ ಇಟ್ಕೊಳ್ಳಿ. ಯಾರೀಗ ಫಸ್ಟು? ನೀವೇ. ಬಲಗಾಲು ಕಾಲನ್ನು ಒದ್ದು
ಅಲ್ಲ ಅಲ್ಲ ಸ್ವಾಮಿ,
ಅಲ್ಲ, ಇವು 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 ಇವ್ರದೇ ಅದು.
ದೂರ ಓದಿದಾ?
ಹಾಂ.
ಈಗ ಕಾಲಿಗೆ ಫಸ್ಟ್ ಮಳೆ ಹೊಡೆದು ಒಡ್ ಒದಿಸಿ ಒಳಗೆ ಇದು ಮಾಡಿ.
ಹ್ಞೂ, ಮುಹೂರ್ತ ಒಟ್ಟಿಗೆ ಹೋಗಿ, ಪರವಾಗಿಲ್ಲ.
ಪರವಾಗಿಲ್ಲಲ್ಲ.
ಕಾಲ ಬಲಗಾಲ ಒದ್ಕೊಂಡು ಹೋಗ್ರು.
ಅದು
ಒಬ್ರು ಓದಿರಿ ಅಷ್ಟೇ, ಇಬ್ರು ಓದಿಯಕ್ಕಾಗಲ್ಲ.
ಇಬ್ರು ಕಾಲ್ ಮೆಟ್ಲೇರಿ ಕಾಲಾಗೆ ಇಬ್ರು ಒಂದೊಂದು ಕಾಲಾಗೆ
ಅಲ್ಲ, ಇಟ್ಕೊಳ್ಳಿ. ಒಬ್ಬ ಕೈ ಇಟ್ಕೊಳ್ಳ ಮಗ, ಇವರು ಜಾಯಿಂಟ್ ಆಗುತ್ತೆ ಯಶೋದ.
ಸಾವಧಾನ.
ಕೈ ಹಿಡ್ಕ ನೀನು.
ನಮಸ್ಕಾರ ಮಾಡ್ಕೊಳ್ಳಿ, ನಮಸ್ಕಾರ ಮಾಡ್ಕೊಳ್ಳಿ.
ನಿನ್ನ ಕೈ ಇಟ್ಕ.
ನಮಸ್ಕಾರ ಮಾಡ್ಕೊಂಡು ಕೈ ಹಿಡ್ಕೊಂಡು ಇಬ್ರುವೆ.
ಸಾವಧಾನ, ಸುಲಗ್ನ ಸಾವಧಾನ, ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಗೌರೀರ್ವಿಮಾಚಲೇಕಪದೇ ಪದೇ ಸಾಚ ಅಷ್ಟಾಪದಿ ನವಪದಿ ಸುಲಗ್ನ ಸಾವಧಾನ, ಸುಮುಹೂರ್ತ ಸಾವಧಾನ. ಓಂ ಸತ್ಮವತಿ ರಾವಣಂ ತತ್ರ ಧೀರಾವನ ವಾಚ ಕೃತ ಅತ್ರ ಸಕಾಶಕ್ತಿಜಾತೆ ಲಕ್ಷ್ಮೀ ನೇತಾದಿವಾಚಿ ಸುಲಗ್ನ ಸಾವಧಾನ, ಸುಮುಹೂರ್ತ ಸಾವಧಾನ, ಲಕ್ಷ್ಮೀನಾರಾಯಣ ಸಾವಧಾನ. ಬಲಗಾಲನ್ನ ಒದ್ಕೊ, ಅದರಲ್ಲಿ ಬಲಗಾಲ ಒದ್ಕೊಂಡು ಬಲಗಾಲ ಇಟ್ಕೊಂಡು ಒಳಗೆ ಹೋಗ್ಬೇಕು, ಆಯ್ತಾ? ಇಟ್ಕೊಳ್ಳಿ, ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ. ಯಾರು ಹೋಗ್ತೀರ ಒಳಕ್ಕೆ?
ಇಬ್ರು ಹೋಗ್ತಾರೆ, ಇಬ್ರು
ಗೊತ್ತಾಯ್ತು, ಇಬ್ರು ಹೋಗ್ಲಿ, ಒಬ್ರು ಒಗೆಯಕ್ ಸಾಧ್ಯ, ಒಬ್ರಿಗೆ ಆಗುತ್ತೆ ಅಂತ.
ಕೈ ಹಿಡ್ಕೊಳ್ಳವ ಅವಳ್ದ.
ಇಟ್ಕೊಳ್ಳಿ, ನೀವು ಇಟ್ಕೊಳ್ಳಿ. ಒಬ್ರು ಬಲಗಾಲ ಹೊತ್ತು ಬಲಗಾಲ ಇಡಬೇಕು. ಹ್ಮ್, ನಡಿ ಒಳಗೆ.
ನೀನು ಬಲಗಾಲ.
ನಡೀರಿ. ಕಳಶ ಗಂಗೆ ಎಲ್ಲ ಒಳಗೆ ಹೋಗಿ. ದೇವ್ ದೇವರ ಮನೆ ಒಳಗೆ ಇಡಿ, ದೇವ್ರ ಮನೆ ಒಳಗೆ ಕಳಶ ಎಲ್ಲ.
ವಿಡಿಯೋ ಮಾಡ್ತಾರೆ ಇದು ಅದನ್ನ ಮಾಡಿ.
ಓ ಅಕ್ಕ, what is this?
ದ್ರವಿಣೋದಾರ ಆಸತೆ ದೀರ್ಘಮಾಯು.
ಎಲ್ಲ ಬಲಗಾಲ ಮುಂದಿಟ್ಟೋಗ.
ಅಕ್ಕಿ ಎತ್ಕೋಬೇಕಲ್ಲಿ.
ಅಮ್ಮ, ಆ ಹಸುಗೆ ಅದು ಇದಾಕ್ಬೇಕಂತ.
ಹಸುಗೆ ಒಳಗೆ ಹೋಗೋಕೆ
ಚೀಲ ಚೀಲ.
ನೀನು ನೀನು
ಜಾರತ್ತೆ, ಹಾಗಾಗಿ ಈ ಥರದ್ದಿದ್ರೆ ಹಾಕಿ.
ನೀವು ನೀವು ಹೋಗಿ ಒಳಗಡೆ. ನೀವು ಅದೇ
ಜಾಗ ಆಗುತ್ತೆ ಅಲ್ಲಿ ದೇವ್ರ ಮನೆಯಲ್ಲಿ, ಅಡುಗೆ ಮನೇಲಿ ಇಟ್ಬಿಡಿ. ದೇವ್ರ ಮನೆ ದೇವ್ರ ಮನೇಲಿ ಗಂಗೆ ಎಲ್ಲ ಅಡುಗೆ ಮನೇಲಿ.
ಬರೋದ್ ಬೇಡ.
ಹಾ.
ಅಕ್ಕಿ ಏನ್ ಮಾಡೋದು ಆಯ್ತದ?
ಅಕ್ಕಿ ಎತ್ತದ ಎತ್ಬಿಟ್ಟು ನೀರು ಬಿಟ್ಬಿಟ್ರೆ ಆಯ್ತು. ಹಸು ಬೇಡ ಇದು. ಹಸು ಬರ್ಲಿ, ಬಂದು ನಾನು ಪೂಜೆ ಮಾಡುತ್ತೆ, ಹಸು ಪೂಜೆ ಆಗ್ಬೇಕಲ್ಲ. ತಟ್ಟೆ ತಗೊಳ್ಳಿ. ತಟ್ಟೆ. ಇಲ್ಲಿ, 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 ಇಲ್ಲಿ.
ಬಿಡು, ಆಗಲ್ಲ ಕೆಲಸ.
ಕಲಶ ಸ್ವಲ್ಪ ಸೈಡಿಗೆ ಇಡಿ. ಫೋಟೋ ಇಡಿ ಆ ಕಡೆ ಒಂದ್ ಕಡೆಗೆ. ರಂಗೋಲಿ ಹಾಕಿಡಿ, ಹಾಕಿದ ಫೋಟೋ ಇಡಿ, ರಂಗೋಲಿ ಹಾಕಿದ ಇಡಿ ಇಡಿ.
ಅಕ್ಕಿಯಮ್ಮ, ಇಟ್ಟಿಗೆ ಒಲೆ ಹಾಕಿಲ್ವಲ್ಲ, ಅವನೇ ತಗೊಂತೀರಿ ಇಲ್ಲಿಗೆ.
ಕೊಡೋಣ, ಒಂದು ನಿಮಿಷ, ಹಸು ಪೂಜೆ ಮಾಡ್ಕೊಂಬಾರ್ದು, ಎರಡು ನಿಮಿಷ.
ಅಲ್ಲ, ಅದಕ್ಕೆ ಪೂಜೆ ಮಾಡ್ಬೇಕಾಯ್ತ ಅವನಿಗೆ?
ಮತ್ತೆ ಮಾಡಿಸ್ತೀನಿ, ಮಾಡಿಸ್ತೀನಿ.
ಬಾಗಿಲು ಒಂಚೂರು
ಕರ್ಪೂರ ಇಲ್ಲಿ
ಮೂರುವರೆ, ಮೂರು ಗಂಟೆ, ಒಂದು ಗಂಟೆ.
ಕಾಯಿ ಸಾಂಬಾರಿಗೆ ಇವೇ ತುರ್ಕಡಿ ಅಂತ ಹೇಳ್ರಿ.
ಚಿಕ್ಕ ಚಿಕ್ಕ ಹಸು.